ಬರ್ಕೊಂಡು ಕೂತಿದಾಗ ಗುರುಗಳು ಕೃಷ್ಣ ಸರಿಂದ ಪರಿಚಯ ಆದ್ರು. ಫೋನಲ್ಲಿ ಹೇಳಿದ ಒಂದೇ ಮಾತು, ನೋಡಪ್ಪ ನೀನ್ ತುಂಬಾ ನೊಂದಿದ್ಯಾ, ನಿನ್ಗೆ ಏನೇ ಆಗ್ಬೇಕು ಅಂದ್ರೆ ಕ್ಲಾಸ್ ಅಟೆಂಡ್ ಮಾಡೋದು. ನಾನು ಕ್ಲಾಸ್ ಅಟೆಂಡ್ ಮಾಡಿದೆ. ಅದು ಯಾವ ಗಳಿಗೆ ಕ್ಲಾಸ್ ಬಂದೋ, ಯಾವ ಟೈಮ್ ಗುರುಗಳು ನಮ್ಗೆ ಪರಿಚಯ ಆದ್ರು. ಇವತ್ತು ರಿಚ್ ಆಗಿದ್ದೀನಿ ನಾನು. ಒಂದು ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿದ್ರೆ ನನಗೆ ಬೇಜಾರಾಗ್ತಿತ್ತು. ಇವತ್ತು ಬ್ಯಾಂಕ್ ಬ್ಯಾಲೆನ್ಸ್ ನೋಡಿದ್ರೆ ಖುಷಿ ಆಯ್ತದೆ ನನಗೆ. ನನ್ನ ಪರ್ ಮಂತ್ ನನಗೆ ಏಳು ಲಕ್ಷ ರೂಪಾಯಿ ಕಮಿಟ್ಮೆಂಟ್ ಆಯ್ತು. ಅದು ನಂದು ಪ್ರತಿ ಮಂತ್ ಅದು ಹೆಂಗ್ ದುಡ್ಡು ಬರ್ತಾ ಇತ್ತು ಏನೋ ನನ್ಗೆ ಗೊತ್ತಿಲ್ಲ. ಎಲ್ಲ ಈ ಅಫರ್ಮೇಶನ್ ಇಂದ ಗುರುಗಳು ಕೊಟ್ಟಿರೋ ಭಿಕ್ಷೆ ನನಗೆ. ನಾನು ಇವತ್ತು ಅಷ್ಟೇ, ಗುರುಗಳು ಮೊನ್ನೆ ನಾನು ಫಸ್ಟ್ ಟೈಮ್ ಬಂದಾಗ ಖರ್ಚಿಗೆ ತಗೋತಿರ್ಬೇಕು, ನಾನು ಫಸ್ಟ್ ಕ್ಲಾಸ್ ತಗೊಳ್ಳಿಲ್ಲ, ನಾನು ಸೆಕೆಂಡ್ ಕ್ಲಾಸ್ ತಗೊಂಡೆ, ಯಾಕೋ ತಗೋಬೇಕು ಅಂತ. ಆ ದುಡ್ಡು ಆ ನೀವ್ ಏನೇ ತಗೊಂಡ್ರು ದುಡ್ಡನ್ನ ಇಡಪ್ಪ ಅಂದ್ರು. ನಾನು ಆ ದುಡ್ಡ ಅವತ್ತಿಂದ ಆ ದುಡ್ಡೇನು ಅಫರ್ಮೇಶನ್ ಮಾಡಿ ಮಾಡಿ ಅದೇ ಜೋಡಿಸ್ಕೊಂಡ್ ಬಂದೆ. ಇವತ್ತು ಈ ಪರ್ಸ್ ತುಂಬ ದುಡ್ಡಿದೆ. ನನ್ನ ಪರ್ಸಲ್ಲಿ ಮಿನಿಮಮ್ ಅಂದ್ರೆ ಒಂದು ಐದರಿಂದ ಆರು ಸಾವಿರ ದುಡ್ಡು ಇಕ್ತಿದೆ. ಇವತ್ತು ಒಂದ್ ಇಪ್ಪತ್ತ್ ಮೂವತ್ತು ಸಾವಿರ ಇಟ್ಕೊಂಡು ನನ್ನ ಪರ್ಸ್ ಓಡಾಡ್ತೀನಿ. ಆ ತರ ಗುರುಗಳು ಹೇಳಿರೋದನ್ನ ನಾವು ಪ್ರತಿ ಒಂದು ಪಾಲಿಸ್ತಾ ಹೋದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ನಮ್ಗೆ ಅನ್ಸ್ತಾ ಇದೆ. ಹಂಗ ಆಗ್ತಾ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳೋದಷ್ಟೇ, ಗುರುಗಳು ಹೇಳಿದ್ರು ಎರಡ್ ಸಾವಿರದ ಇಪ್ಪತ್ತೆಂಟು ಕಾರಲ್ಲಿ ಬರ್ಬೇಕು ಅಂತ. ನಾನು ಯಾಕೆ ಕಾರಲ್ಲಿ ಬರ್ಬೇಕು ಅಂತ ಕನ್ಸಲ್ ಕಾಣ್ತಾ ಇದೀನಿ. ಯಾಕೆ ಕಾರಲ್ಲಿ ಬರ್ಬೇಕಪ್ಪ ಗುರುಗಳು ಅಂದ್ರೆ ಗುರುಗಳ ತರನೇ ಬರ್ಬೇಕು ಅನ್ನೋದಲ್ಲ ನಮ್ಗೆ, ಗುರುಗಳ ಭಿಕ್ಷೆಯಿಂದ ಬರ್ಬೇಕು. ನಾನು ನಾನು ಗುರುಗಳಿಗೆ ನಾವೇನ್ ಸಮ ಅಲ್ಲ, ಅವ್ರೇನ್ ದಾರಿ ತೋರಿಸ್ತಾರೋ ಆ ದಾರಿ ನಾವು ನಡಿಬೇಕು. ನಾನು ಇವತ್ತು ಗುರುಗಳನ್ನ ಪೂಜಿಸ್ತೀನಿ. ಕ್ಲಾಸ್ ಬಂದ್ಮೇಲೆ ಅದ್ರ ಬಗ್ಗೆ ಬೆಲೆ ಗೊತ್ತಾಗೋದು. ಗುರುಗಳು ಬರೋವರೆಗೂ ಒಂಥರ ಇದ್ರೆ ಈ ಕ್ಲಾಸ್, ಗುರುಗಳು ಖಾಲಿ ಮೇಲೆ ಎರಡ್ ತರ ಆಗುತ್ತೆ. ಅವ್ರ ಖಾಲಿ ಇದ್ದಂಗೆನೆ ನಮ್ ಕೂದಲುಗಳು ಹಂಗೆ ನಿಂತ್ಕೊಳ್ತಾ ಇರ್ತೈತೆ. ಇವ್ರ ಮುಂದೆ ನಾನು ನಿಂತಿದ್ದೀನಿ, ಆದ್ರೂ ಕೂಡ ನನ್ ಕೂದಲು ಜುಮ್ ಅಂತ ಇತ್ತು ನನಗೆ. ಇದೇ ದುಡ್ಡೆ, ಈ ದುಡ್ಡು ನಾನು ಸಪ್ರೇಟ್ ಇಟ್ಟಿರೋ ದುಡ್ಡು ನನ್ನ ಮಗಳಿಗೆ ಅಂತ ಸೇವ್ ಮಾಡ್ತಿದ್ದ ದುಡ್ಡನ್ನು ಮೊನ್ನೆ ನನ್ನ ಮಗಳಿಗೂ ಕೂಡ ಒಂದು ಕಾಲು ಲಕ್ಷ ರೂಪಾಯಿ ಚೈನ್ ತಗೊಂಡೆ. ಝೀರೋ ಇಂದ ಬಂದ್ರೆ ಮೊದಲು ಝೀರೋ ಕೊಟ್ಟಿ ನೋಡ್ತಾನೆ ದೇವರು, ಆಮೇಲೆ ನಿಮ್ಗೆಲ್ಲ ಕೊಡ್ತಾನೆ ಅಂದ್ರೆ ಅವ್ರ ಉದಾಹರಣೆ ನಾನೇ. ಗುರು ಹತ್ರ ಮಾತಾಡ್ಬೇಕಾದ್ರೆ ಗುರುಗಳ ಹತ್ರ ಏನಂದ್ರು, ಝೀರೋ ಇಂದ ಮೇಲೆ ಬಂದ್ರ ಅಂತ ಬಂದ ತಕ್ಷಣ ಹೇಳಿದ್ರು ತಾನೆ, ನಾನು ಝೀರೋ ಇಂದಾನೆ ಇವತ್ತು ಇಲ್ಲಿ ಬಂದಿದ್ದೀನಿ, ಮುಂದೆ ಬೆಳೀತೀನಿ. ಅದಕ್ಕೆ ನಾನು ಹೇಳೋದು ಇಷ್ಟೇ ಕೊನೆ ಮಾತು, ಯಾರೇ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಏನೇ ಇದ್ರು, ನೆಗೆಟಿವ್ಸ್ ಏನೇ ಹೇಳಿದ್ರು ಕ್ಲಾಸ್ ಅಟೆಂಡ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿ. ನಾನು ಯಾರೇ ಕೇಳಿದ್ರು ಅದನ್ನೇ ಹೇಳ್ತಾ ಇರೋದು. ನಾನು ಓದ್ ಕ್ಲಾಸ್ ಒಬ್ಬ ಕರ್ಕೊಂಡ್ ಬಂದಿದ್ದೆ, ಅವ್ರಿಗೆ ಅದೇ ಕೆಲವೊಂದು ಗುರುಗಳು ಹೇಳಿದ್ರು, ಶಿವ ಪಾರ್ವತಿ ಪೂಜೆ ಮಾಡ್ತಾರೆ ನಮ್ಗೆ ಕೊಟ್ಟರು ಅದು ವೇಸ್ಟೆ ಅಂತ. ಹಂಗಾಗೋಯ್ತು ಕತೆ ನಂದು. ಕೇಳ್ದೆ, ಏ ಬಾರಪ್ಪ ಅಂತ ಕರೆದೆ, ಬರ್ಲಿಲ್ಲ. ಅಲ್ಲ ಅದೇನೋ ಗುರುಗಳು ಏನೋ ಮೂಟೆ ಹಾಕಿದ್ರು, ಮೂಟೆ ನೋಡಿಲ್ಲ, ಹೊಂಟದ ಹಾಕೊಂಡು ಆ ಮೂಟೆ ನನಗೆ ಸಿಕ್ಕೈತೆ.